ಮಳೆ ಬಂದಿದ್ರಿಂದ ಈಗ ಕಾರ್ನರಿಂಗ್ ಮಾಡ್ಲಿಕ್ಕೆ ತುಂಬಾ ಭಯ ಆಗ್ತಿದೆ. ನನಗೆ ಘಾಟಿ ಹತ್ಲಿಕ್ಕೆ charmadi ಘಾಟ್ ಫೇವ್ರೇಟ್. ಸೊ ನಾನು ಯಾವಾಗ ನನಗೆ ಘಾಟಿ ಇಳೀಲಿಕ್ಕೆ ಶಿರಾಡಿ ಘಾಟ್ ಸೂಪರ್. ಶಿರಾಡಿ ಘಾಟ್ ಘಾಟಿ ಹತ್ಲಿಕ್ಕೂ ಚಂದ, ಬಟ್ ಅದಕ್ಕಿಂತ ನನಗೆ ಕಾರ್ನರಿಂಗ್ ಜಾಸ್ತಿ ಇರೋದು ಈ charmadi ಘಾಟ್. ಸೊ ಹಾಗಾಗಿ ನನಗೆ charmadi ಘಾಟ್ ಅಂತ ಹೇಳಿದ್ರೆ ಘಾಟಿ ಹತ್ಲಿಕ್ಕೆ ಚಂದ. ಶಿರಾಡಿ ಘಾಟ್ ಕೂಡ ಚಂದ, ಈಗ ರೋಡ್ ಕೂಡ ಚಂದ ಆಗಿದೆ ಅಲ್ಲಿ. ಬಟ್ ಇದ್ರಷ್ಟು ಮಜಾ ಶಿರಾಡಿ ಘಾಟ್ ಕೊಡೋದಿಲ್ಲ. ಹಾಗಾಗಿ ಇಷ್ಟು ಕಾರ್ನರಿಂಗ್ ಅದರಲ್ಲಿ ಸಿಗುದಿಲ್ಲ ಶಿರಾಡಿ ಘಾಟ್ನಲ್ಲಿ. ಸೊ ಹಾಗಾಗಿ ನನಗೆ ಈ charmadi ಘಾಟ್ ಸೂಪರ್ ಅನಿಸ್ತದೆ. ಬೈಕರ್ಸಿಗೆಲ್ಲ ಇದೆ ಮೇ ಬಿ, ನಾನು ಹಾಗೆ ಅನ್ಕೋತೇನೆ. ಬೇರೆ ಘಾಟ್ ಗೊತ್ತಿಲ್ಲ, ಬಟ್ ಇದು ಚಂದ. ಇನ್ನು ಬಿಸ್ಲೆ ಘಾಟ್ ಬಂದು, ಬಿಸ್ಲೆ ಘಾಟ್ ಬಿಡಿ, ಅದು ಬೇರೆ ಲೆವೆಲ್. ಅದು ಘಾಟ್ ಫುಲ್ ಕತ್ಲೆ. ಆ ಘಾಟ್ ಅಷ್ಟೇ ಡೇಂಜರ್ ಕೂಡ. ಬಿಸ್ಲೆ ಘಾಟ್ ಇನ್ನೂ ಸೂಪರ್. ಅದೇನು ಆ ಥರದ್ದು ಏನಿಲ್ಲ, ಬಟ್ ರೋಡ್ ಚಂದ ಇಲ್ಲ ಅಂತ ಒಂದಷ್ಟೇ ಆ ರೂಟು. ಮತ್ತೆ ಹೆವಿ ಲಾಂಗ್ ಆಗಿಬಿಡುತ್ತೆ ಅದು ರೂಟು. ಬೈಕರ್ಸ್ಗೆಲ್ಲ ಚಂದವೇ, ಬಟ್ ರೂಟ್ ಸಖತ್ ಲಾಂಗ್ ಆಗುತ್ತೆ, ಮತ್ತೆ ಅದು ದಾರಿ ಮುಂದೆ ಸಾಗೋದಿಲ್ಲ, ಆ ಥರ ಅನ್ನಿಸ್ಬಿಡ್ತದೆ ಅದು ರೂಟು. ಮತ್ತೆ ಅಂತ ಹೇಳಿದ್ರೆ ಹೋಗ್ಬೇಕಾದ್ರೆ ಅಷ್ಟೇ ಅದು ಚಂದ. ಘಾಟಿ ಇಳ್ದಿದ್ದೇನೆ ಬಿಟ್ರೆ ಘಾಟಿನ ಹತ್ತಿಲ್ಲ ನಾನು. ನನಗೆ ಸ್ಪೆಷಲಿ ಇದರಲ್ಲಿ ನನಗೆ ಘಾಟಿ ಹತ್ತದ್ರಲ್ಲಿ ನನಗೆ charmadi ಚಂದ, ಘಾಟಿ ಹಿಡಿದ್ರಲ್ಲಿ ಶಿರಾಡಿ. ಸೊ ಮಳೆ ಸ್ವಲ್ಪ ಕಮ್ಮಿ ಆಯ್ತು, ಒಳ್ಳೇದಾಯ್ತು ಕಮ್ಮಿ ಆಗಿದ್ರಿಂದ. ಕಂಟಿನ್ಯೂ ವಿಡಿಯೋ ಆಗ್ತಿದೆ ಈಗ. ನೋಡಿ ಫ್ರೆಂಡ್ಸ್, charmadi ಘಾಟಿಲಿ ಇಲ್ಲಿಂದ ಸ್ಟಾರ್ಟ್ ಆಯ್ತು ಫಾಗ್. ಇನ್ನು ಇಲ್ಲಿ ಫಾಗ್ ಸಿಗ್ತದೆ, ಮೇ ಬಿ ಮೇಲ್ಗಡೆ ವ್ಯೂ ಸಿಗ್ತದೆ ಇಲ್ಲೋ ಗೊತ್ತಿಲ್ಲ. ಈಗ ಫುಲ್ ಫಾಗ್. ಇಲ್ಲಿ ಲೈಟ್ ಆಗಿ ಸ್ವಲ್ಪ ಬಿಸಿಲು ಬೀಳ್ತದೆ, ಜೊತೆಗೆ ಫಾಗು ಕೂಡ ಇದೆ.
ಸೊ ಫ್ರೆಂಡ್ಸ್, ಯಾರಿಗೆಲ್ಲ ಈ charmadi ಘಾಟ್ ಇಷ್ಟ, ಈ ರೂಟಲ್ಲಿ ರೈಡ್ ಮಾಡ್ಲಿಕ್ಕೆ ಯಾರಿಗೆಲ್ಲ ಇಷ್ಟ ಅವ್ರು ಕಮೆಂಟ್ ಮಾಡಿ. ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. XUV ತುಂಬಾ ಅಡ್ಡ ಬರ್ತಿದೆ, ಸೊ ಅದನ್ನು ಓವರ್ಟೇಕ್ ಮಾಡಿದ್ರೆ ಒಳ್ಳೇದು ಅನಿಸ್ತಿದೆ. XUVನ ಓವರ್ಟೇಕ್ ಮಾಡಿ ಮುಂದೆ ಪ್ಲೇಸ್ ಓಪನ್ ಸಿಗುತ್ತೆ. ಟರ್ನ್. ಓ ಶೀಟ್, ಮುಂದೆ ಒಂದು ಲಾರಿ ಇದೆ. ಶೀಟ್, ಅಣ್ಣವ್ರು ಹೋದ್ರು, ನಾನು ಸಿಗಾಕೊಂಡೆ. ಇದು ತಗೊಳ್ಳುವ, ಓವರ್ಟೇಕ್ ನೋಡುವ. Yes, successfully. But ಈ ರೂಟಲ್ಲಿ ಗೇರ್ ತುಣಿತಾನೆ ಇರ್ಬೇಕು, ಅದುವೇ ಕೈಯೆಲ್ಲ ನೋವು ಬರ್ತದೆ. ಎಷ್ಟು ಜಾಲಿ ಇದೆ ನೋಡಿ ರೋಡ್. ಸೊ ಫ್ರೆಂಡ್ಸ್, ಯಾರೆಲ್ಲ ಎಂಜಾಯ್ ಮಾಡಿ ಈ ರೂಟಲ್ಲಿ ಬಂದು ಎಂಜಾಯ್ ಮಾಡಿ ಫ್ರೆಂಡ್ಸ್, ಅಷ್ಟೇ ಹೇಳೋದು. ನೋಡಿ, ಇಂಥ ಪ್ಲೇಸಿಗೆಲ್ಲ ದುಡ್ಡು ಕೊಟ್ಟು ಹೋಗ್ಬೇಕಂತ ಇಲ್ಲ, ದುಡ್ಡು ಕೊಡ್ಬೇಕು ನಿಮ್ ಗಾಡಿಗೆ ಅಷ್ಟೇ, ಮತ್ತೆ ನಿಮಗೆ ಅಷ್ಟೇ. ನಿಮಗೇನು ಪರ್ಸನಲ್ ಯೂಸ್ ಏನಿದೆ, ತಿಂಡಿ ಊಟ, ಅದಾದ ನಂತರ ಗಾಡಿಗೆ ಅಂತ ಹೇಳಿದ್ರೆ ಪೆಟ್ರೋಲು, ಇದುವೇ. ಇಷ್ಟು ಖರ್ಚು ಬಿಟ್ರೆ ಈ ಎಂಜಾಯ್ಮೆಂಟ್ನ ನೀವು ದುಡ್ಡು ಕೊಟ್ಟು ತಗೊಳ್ಳಿಕ್ಕೆ ಆಗುದಿಲ್ಲ. ಮತ್ತೆ ಈ ರೂಟಲ್ಲಿ ತುಂಬಾ ದೊಡ್ಡ ದೊಡ್ಡ ಲಾರಿಗಳು ಈ ರೂಟಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇಂಥ ಪ್ಲೇಸಲ್ಲೆಲ್ಲ ಲಾಂಗ್ ಲಾಂಗ್ ಗಾಡಿಗಳು ಟರ್ನ್ ಮಾಡ್ಲಿಕ್ಕೆ ಆಗುದಿಲ್ಲ. ಈ 10 ವೀಲು, 16 ವೀಲು ಏನೆಲ್ಲ ಲಾರಿಗಳಿದಾವೆ, ದೊಡ್ಡ ದೊಡ್ಡ ಲಾರಿಗಳು ಈ ರೂಟಲ್ಲಿ ಟರ್ನ್ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಹಾಗಾಗಿ ಈ ರೂಟ್ ಫ್ರೀ ಇರುತ್ತೆ. ಏನು ಬಂದ್ರೆ ಒಂದು ಬಸ್ಸು, ಕಾರುಗಳು, ಬೈಕ್ಗಳು, ಮತ್ತೆ ನಂತರ ಚಿಕ್ಕ ಚಿಕ್ಕ ಲಾರಿಗಳು. ಸೊ ಫೈನಲಿ ಫ್ರೆಂಡ್ಸ್, charmadi ಘಾಟ್ ಇದು ಓಪನ್ ವ್ಯೂ ಸ್ಟಾರ್ಟ್ ಆಯ್ತು. ಇನ್ನೇನು ಇಲ್ಲಿಂದ ಓಪನ್ ವ್ಯೂ, ನಾನು ಹೇಳ್ದಾಗೆ ಫುಲ್ಲು ಮೋಡ. ನೋಡಿ, ಲಾರಿ ಅಂದಾಗೆ ಬಂದೇ ಬಿಡ್ತು ಲಾರಿ. ಇಷ್ಟು ದೊಡ್ಡ ಲಾರಿಗಳು ಅಷ್ಟೇ, ಇದಕ್ಕಿಂತ ದೊಡ್ಡ ದೊಡ್ಡ ಲಾರಿಗಳಿಗೆ ಹೋಗ್ಲಿಕ್ಕೆ ಆಗುದಿಲ್ಲ.
charmadi ಅರಣ್ಯ ವಿಭಾಗ ಮುಕ್ತಾಯ. ಮತ್ತೆಂತ ಹೇಳಿದ್ರೆ ನನಗೆ ಈ ರೂಟಲ್ಲಿ ಬಸ್ನಲ್ಲಿ ಬರ್ಲಿಕ್ಕೆ ತುಂಬಾ ಇರಿಟೇಟ್, ಸಖತ್ ಅಂದ್ರೆ ಸಖತ್ ಇರಿಟೇಟ್ ಈ ರೂಟ್ ನನಗೆ ಬಸ್ಸಲ್ಲಿ ಬರ್ಲಿಕ್ಕೆ. ಈ ತರ ಗಾಡಿಲಿ ಹೋಗ್ಲಿಕ್ಕೆ ಚಂದ, ರೋಡ್ ಕೂಡ ಚಂದ ಇದೆ, ರೈಡ್ ಮಾಡ್ಲಿಕ್ಕೆ ಅಷ್ಟೇ ಖುಷಿ ಆಗ್ತದೆ. ರೋಡ್ ಚಂದ ಇದೆ, ರೋಡ್ ಚಂದ ಇದ್ರೇನೆ ರೈಡ್ ಚಂದ. ಆಫ್ ರೋಡ್ ಇದ್ರು ಕೂಡ ಚಂದನೆ, ಅದರಲ್ಲಿ ಒಂದು ಅಡ್ವೆಂಚರ್ ಫೀಲ್ ಇರುತ್ತೆ. ಇದು ಪೀಸ್ಫುಲ್ ಆಗಿ ರೈಡ್ ಮಾಡ್ಲಿಕ್ಕೆ ಈ ತರ ರೋಡ್ ಇದ್ರೆ ಚಂದ. ಇಲ್ಲಿಂದ ಸ್ವಲ್ಪ ಲೈಟ್ ಆಗಿ ಬಿಸಿಲು ಸ್ಟಾರ್ಟ್ ಆಯ್ತು, ಮೋಡಗಳು ಕಮ್ಮಿ ಆಗ್ತಿದ್ದಾವೆ. ವಾವ್, charmadi ಘಾಟಿ ಫ್ರೆಂಡ್ಸ್. ಓ ನೋಡಿ, ಬೆಟ್ಟದಿಂದ ಮೇಲ್ಗಡೆ ಹರ್ಕೊಂಡು ಬರೋ ಚಿಕ್ಕ ಚಿಕ್ಕ ಫಾಲ್ಸ್ಗಳು ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್ ವ್ಯೂ. ಸೊ ಇದೇ ಬ್ಯೂಟಿಫುಲ್ ವ್ಯೂ. ಪೊಲೀಸ್ ಇದ್ದಾರೆ, ನಾವು ಬಚಾವ್. ಬ್ಲಾಗರ್ಸ್ನ ನೋಡಿದಾಗ್ಲೇ ಗೊತ್ತಾಗ್ತದೆ ಅವರಿಗೆಲ್ಲ, ಓ ಪಕ್ಕ ಡಾಕ್ಯುಮೆಂಟ್ ಇಟ್ಕೊಂಡೇ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು. ಸೋಮನಕಾಡು ಮೂಡಿಗೆರೆ ವಲಯ. ಸೊ ಇಲ್ಲಿಂದ ಮೂಡಿಗೆರೆಗೆ ಸೇರ್ತದೆ ಅಂತ ಕಾಣಿಸ್ತದೆ. ವಾವ್. ನಂತರ ಈ ಮಳೆಗಾಲದ ಸೀಸನ್ ಅಲ್ಲಿನೇ ಇಷ್ಟು ಗ್ರೀನರಿಯಾಗಿ ಕಾಣೋದು. ಬಾಕಿ ಟೈಮಲ್ಲಿ ಈ ಬೇಸಿಗೆ ಕಾಲದಲ್ಲಿ ಎಲ್ಲ ಹುಲ್ಲುಗಳೆಲ್ಲ ಒಣಗಿ ಅಷ್ಟು ಚಂದ ಕಾಣುದಿಲ್ಲ. ಬಟ್ ಈ ಟೈಮಲ್ಲಿ ಮಾತ್ರ ಸೂಪರ್ ಆಗಿ ಕಾಣ್ತದೆ. ಓ, ಎಷ್ಟು ದೊಡ್ಡ ಬಂಡೆ. ಇದೊಂದು ಪ್ಲೇಸ್ ಅಲ್ಲಿ ಫುಲ್ ಚಿಕ್ಕದಾಗಿದೆ ರೋಡು. ಕಾರ್ ನೋಡ್ಕೊಂಡು ಹೋಗುವ ಯಾರಾದ್ರೂ ಇದ್ರೆ. ಓಕೆ, ಹಾ, ಹೋಗುವ. ಅಣ್ಣಪ್ಪ ಸ್ವಾಮಿ ಟೆಂಪಲ್. ಇಲ್ಲ, ಎಲ್ಲ ಗಾಡಿ ಕೂಡ ನಿಲ್ಲಿಸಿ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನೋಡುವ, ನಾವು ಗಾಡಿ ಮುಂದೆ ಬಿಡುವ. ಇಲ್ಲಿ ಮೇ ಬಿ ಈಚೆಯಿಂದ ಬರುವ ಗಾಡಿಗಳನ್ನ ನಿಲ್ಲಿಸ್ತಾರೆ. ಸೊ ಹಾಗಾಗಿ ಸ್ವಲ್ಪ ಮುಂದೆ ಹಾಕೋಣ ಗಾಡಿನ. ನೋಡಿ, ಇಲ್ಲಿ ಆಲ್ರೆಡಿ ಒಬ್ಬ ಕಾರು. ಸ್ವಾಮಿ. ಅಣ್ಣ, ಎಂತ ಲಾಡ ಅದು? ಸವಾಶ್. ಈಗ ಓಲಿತ್ತನ ಮೇಲೆ ಲಾಡು ಲಾಡು ಓಲಿತ್ತನ ಪೆಟ್ರೋಲ್ ಬಂಕ್ ಕೊರಿಯರ. ಪಾಪ ಮಂಗಗಳಿಗೆ ಅಷ್ಟು ಕೊಟ್ಟು ನಾಯಿಗೆ ಇಷ್ಟೇ ಕೊಟ್ರು. ನಂಗೆ ಬೇಡ, ನಂಗೆ ಕೊಡಿ ಸ್ವಲ್ಪ, ನಾನು ಸ್ವಲ್ಪ ಕೊಡ್ತೇನೆ ನೋಡುವ. ಇದಾಗಿ ಪೊಡಿ. ಬಾ ಬಾ. ತಗೋ. ವಾವ್. ತಗೋ ತಗೋ ಪೂರ್ತಿ. ಅಣ್ಣ ನೋಡಿ ಇಲ್ಲಿ ಕೊಟ್ಟಾಯ್ತು, ಇವಾಗ ಅಲ್ಲಿ ಹೋಗಿ ಮಂಗಗಳಿಗೆ ಕೊಡ್ತಿದ್ದಾರೆ. ಕೊಡುದಲ್ದಲ್ಲ ಅದಕ್ಕೆ ಬೈತಿದ್ದಾರೆ ಕೂಡ. ಪ್ರಾಣಿಪ್ರಿಯ ಸದಾಶಿವ.
charmadi ಘಾಟ್ ಮಧ್ಯೆ ಸಿಗುವಂಥ ದೇವಸ್ಥಾನ ಇದು, ಅಣ್ಣಪ್ಪ ಸ್ವಾಮಿ ದೇವಸ್ಥಾನ. ನಮ್ಮ ಬೈಕ್ ಮೇಲೆ ಕೂತು ನಮಗೆ ಜೋರು ಮಾಡ್ತಿದ್ಯಪ್ಪ ದೇವ್ರೆ. ಬಾ. ಸೊ ಫ್ರೆಂಡ್ಸ್, ಇಲ್ಲಿಂದ ಅಣ್ಣಪ್ಪ ಸ್ವಾಮಿ ಟೆಂಪಲಿಂದ ಹೊರಟು ಈಗ. ಇಲ್ಲಿಂದ ಈಗ ಮಳೆ ಬರೋ ಸೀನು. ಸೊ ನಿನ್ನೆ ರೈನ್ ಕೋಟ್ ಹಾಕೊಂಡಿದ್ದೆ, ಬಟ್ ಇವತ್ತು ಜಾಸ್ತಿ ಬೆವರುತ್ತೆ ಒಳಗಡೆ. ಸೊ ಹಾಗಾಗಿ ನಾನು ಇವಾಗ ರೈನ್ ಕೋಟ್ ಹಾಕೊಳ್ಳಿಲ್ಲ, ಕ್ಯಾಮ್ರಾ ಒಳಗೆ ಇಡ್ತೇನೆ. ಕ್ಯಾಮ್ರಾ ವಾಟರ್ ಪ್ರೂಫ್ ಆದರೆ ಸುಮ್ಮನೆ ಯಾಕೆ ಒದ್ದೆ ಮಾಡೋದು ಅಂತೇಳಿ. ಇಲ್ಲಿಂದ ಕೊಟ್ಟಿಗೆಹಾರಕ್ಕೆ 8 ಕಿಲೋಮೀಟರ್, ಖಾಲಿ 8 ಕಿಲೋಮೀಟರ್. ನಾವೀಗ ಕೊಟ್ಟಿಗೆಹಾರ ತಲುಪಿದ್ರೆ ಒಂದು ರೌಂಡ್ ಬಂದಾಗೆ ಆಗ್ತದೆ. ನಾವು charmadi ಘಾಟ್ ಏನ್ ಬೆಟ್ಟ ನಮಗೆ ಲೆಫ್ಟ್ ಸೈಡ್ ಅಲ್ಲಿ ಸಿಗ್ತಿದೆ, ಆ ಅಷ್ಟು ಬೆಟ್ಟನ ಕವರ್ ಮಾಡಿದಾಗೆ ಆಗ್ತದೆ ನಮಗೆ. ಈಗ ನಾವು ಕೊಟ್ಟಿಗೆಹಾರನ ತಲುಪಿದ್ರೆ. ಸೂಪರ್ ಬೈಕ್ಸ್ ಇದ್ರೆ ಒಳ್ಳೆ ಕಾರ್ನರ್ ಎಲ್ಲ ಮಾಡ್ಬೋದು. ರೈನ್ ಪ್ಲಾಸ್ಟಿಕ್ ಸುಮ್ಮನೆ ಹಾಕೊಂಡದು ಅಂತ ಕಾಣಿಸಿದೆ, ಸುಮ್ಮನೆ ಬಿಚ್ಚಿ ಬಿಡ್ತೇನೆ ರೈನ್ ಕೋಟ್, ರೈನ್ ಕವರನ್ನು. ನೋಡಿ ಇಲ್ಲಿ ಸ್ವಲ್ಪ ಇವಾಗ ಮೋಡ ಎಲ್ಲ ಕಮ್ಮಿ ಆಯ್ತು. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಪ್ಲೇಸ್ ಕಾಣ್ಲಿಕ್ಕೆ ಸಿಗ್ತಿದೆ. ವಾವ್. ಅಂದಾರು ಇಜ್ಜಿ ಬತ್ತೇರು ಬಂದ್ರು ಬಂದ್ರು. ಫ್ರೆಂಡ್ಸ್, ನನ್ನ ಸರ್ ಸಿಕ್ಕಿದ್ರು ಆನ್ ರೂಟಲ್ಲಿ. ಸರ್ ನೀವೇ ನಿಲ್ಲಿ. ಹಾ, ಮತ್ತೆ ಹೇಳ್ಬೇಕು. ಬೆಟ್ಟ ಯಾವ ರೀತಿ ಕಾಣ್ತಾ ಇದೆ.
ಫುಲ್ ಡೀಪು. ಕೆಳಗಡೆ ಯಾವುದೋ ಒಂದು ನದಿ ಹರಿಯೋ ರೀತಿ, ಒಂದು ಜಲಪಾತ ಹರಿಯೋ ರೀತಿ ಒಂದು ಸೌಂಡ್ ಕೇಳ್ತಿದೆ, ಜಲಪಾತ ಹರಿಯೋ ಸೌಂಡ್ ಕೇಳ್ತಿದೆ. ಬೆಟ್ಟ ನೋಡಿ ಟಾಪ್ ಹೇಗಿದೆ, ಫುಲ್ ಮೋಡ ಕವರ್ ಆಗಿದೆ. ಆಚೆ ಕಡೆ ಮಳೆ ಬರೋ ರೀತಿ ಕಾಣ್ತಿದೆ. ಇಲ್ಲಿ ಫುಲ್ಲು ಮೋಡ. ಇಲ್ಲಿ ಈಗ ನೋಡಿ, ಈಗಷ್ಟೇ ಮೋಡಗಳು ಕವರ್ ಆಗ್ತಾ ಇದೆ ಒಂದು ಸೈಡಿಂದ ಬೆಟ್ಟಕ್ಕೆ. ನಿಧಾನಕ್ಕೆ ಆ ಮೋಡ ನೋಡಿ ಆ ಬೆಟ್ಟಕ್ಕೆ ಫುಲ್ ಕವರ್ ಆಗ್ತಾ ಬರ್ತಿದೆ. ಸೊ ಫ್ರೆಂಡ್ಸ್, ಟೈಮ್ ಆಯ್ತು. ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಷ್ಟು ನಮಗೆ ಟೈಮ್ ಇಲ್ಲ. ಸೊ ಹಾಗಾಗಿ ಬೇಗ ಹೊರಡ್ಬೇಕು. ಸೊ ಗಾಡಿನ ನಡು ರೋಡಲ್ಲಿ ನಿಲ್ಲಿಸಿ ವಿಡಿಯೋ ಮಾಡ್ಬೇಕಷ್ಟೇ. ಇಲ್ಲಿಗೆ ಎಂಡ್ charmadi ಘಾಟ್. ಇಲ್ಲಿಂದ ಇನ್ನೇನು ಕೊಟ್ಟಿಗೆರ ಹತ್ರ ಆಗ್ತಾ ಬಂತು. ಮೇ ಬಿ ಇಲ್ಲಿಂದ ಒಂದು 4 to 5 kilometres ಇದೆ ಅಂತ ಅಂದ್ಕೋತೇನೆ. ಇವಾಗ ನೋಡಿ, ಅಲ್ಲಿಂದ ನೋಡ್ಬೇಕಾದ್ರೆ ಅಲ್ಲಿ ಇದ್ದಿದ್ ಮೋಡ ಇವಾಗ ಮಳೆಯನ್ನೇ ಆಗ್ತಾ ಇದೆ. ಇಲ್ಲಿಗೆ ಎಂಡ್, ಇನ್ನೇನು ಸ್ಟಾರ್ಟ್ ಆಗೋದು ಕೊಟ್ಟಿಗೆಹಾರ. ಕಾರ್ನರಿಂಗ್ ಮಾತ್ರ ಸಖತ್ ಮಾಡ್ಬೋದು ಫ್ರೆಂಡ್ಸ್. ಇಲ್ಲಿ ಗಾಡಿ ಓಪನ್ ಆಗಿ ಯಾವ್ದು ಗಾಡಿ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇಲ್ಲಿ ಗಾಡಿಗೆ ಏನ್ ಕವರ್ ಮುಚ್ಚಿದ್ದಾರೆ ಅದು ಓಪನ್ ಆಗ್ಬಿಟ್ಟು ಹೆಂಗೆ ಯಾವ ರೀತಿ ಹಾರಾಡ್ತಿದೆ. ಏನಾದ್ರೂ ಈ ಕವರ್ ಫುಲ್ಲು ಓಪನ್ ಆಗ್ಬಿಟ್ಟು ಹಾರ್ಕೊಂಡು ಬಂತು ಅಂತ ಹೇಳಿದ್ರೆ ಬ್ಯಾಕ್ ಸೈಡ್ ಅಲ್ಲಿ ಬರೋ ಗಾಡಿದ್ದು ಕತೆ ಅಂತ ಹೇಳಿ. ನೋಡಿ, ಇವಾಗ ಆಲ್ರೆಡಿ ಅದು ಫುಲ್ ರಿಮೂವ್ ಆಗೋಯ್ತು. ಸೈಡಲ್ಲೇ ಬಿಡಿಸ್ಕೊಳ್ತಾ ಇದೆ ಇವಾಗ ಕವರು. ಸೊ ನೋಡಿ ಫ್ರೆಂಡ್ಸ್, ಫೈನಲಿ ನಾವು ಏನ್ ಇವಾಗ ನೋಡ್ಕೊಂಡು ಬಂದ್ವಿ ನಮ್ಮ charmadi ಘಾಟಿದ್ದು ಲೆಫ್ಟ್ ಸೈಡ್ ಬೆಟ್ಟನ ಫುಲ್ಲು 360 ಡಿಗ್ರಿ ಕವರ್ ಮಾಡಿದಾಗೆ ಆಯ್ತು. ಗೇರ್ ಕೂಡ ಬಿಡ್ತಿರ್ಲಿಲ್ಲ. 360 ಡಿಗ್ರಿ ಫುಲ್ ಕವರ್ ಮಾಡಿದಾಗೆ ಆಯ್ತು. ಸೊ ಫೈನಲಿ ಕೊಟ್ಟಿಗೆಹಾರ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ರೈಡ್ ಅಲ್ಲಿಗೆ ಬಂದು ಎಂಡ್ ಮಾಡ್ತಿದ್ದೇನೆ. ಎಲ್ಲಿಗೆ charmadi ಘಾಟ್ ರೈಡ್ ಕೊನೆಗೊಳ್ಳುತ್ತೆ.